ಪ್ರಜ್ಜು ಬಾ. ಒಂದು ಕುಟುಂಬ ಇದು. ಮೂವರು ಒಂದ್ಸಲ ಸಿಕ್ಕಾರ ಈಗ. ಶಾರದಮ್ಮನ ಮಕ್ಕಳು ಇವು. ಮುರು ಎಲ್ಲಕ್ಕೆ ತೋರ್ಸ್. ಮುರು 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 ತೋರ್ಸ. ಪ್ರಜಮ್ಮ, ಪ್ರಜಮ್ಮ ಅಲ್ಲ, ವಿದ್ಯಮ್ಮ. ನಾಳೆಗೆ ಇವ್ರಿಗೆ ಚುಚ್ಚಬೇಕು. ಇವರು ಕೈ ಅಂತಾರೆ ನಾಳೆ. ಕೈ ಕಟ್ಟು. ಇನ್ ಸ್ವಲ್ಪ ಲೂಸ್ ಹಿಡಿಬೇಕಾಯ್ತು ತಂಪಣ, ಒಂಚೂರು ಟೈಟ್ ಹಿಡ್ಬೇಕು ಕೈ ಕಟ್ಟು.
ಏ, ಮತ್ತೆ ಯಾರೇ ಮುಂದೆ ಬಂದ್ಬಿಡ್ತಾವ ಅವು.
ಹೌದಾ? ಏ ಪ್ರಜ್ಜು, ತಂಗಿಗೆ ಹಾಕಿದ್ದೆಲ್ಲ ಕೈಯಾಗ.
ಆ ಮತ್ತೆ ಆಗಲೆಲ್ಲ ಪುಸ್ತಕ ಕಟ್ಬಿಡ್ತಾವ. ಅದು ಹೋಗ್ಬಾರ ಅಂತ ಕೊಡ್ಬಾರ ನಾನು. ಅದು ಬೆಳ್ಳಿ ಕೊಡ್ಬೇಕಂತ
ನಾವು ನೆಟ್ ಖಾಲಿ ಮಾಡಕ್ ಬೇಕು ಕಂಡಪಟ್ಟಿ ವಿಡಿಯೋ ಮಾಡೋದು.
ಏ ಬಾಲ ಇಲ್ಲಿ ಬಾ ಬಾಜು ಬಾ ಇಲ್ಲಿ ಪೊಲೀಸರು ಪೊಲೀಸರು.
ಅಯ್ಯಯ್ಯ,
ಇಲ್ಲಿ ಬಾ ಇಲ್ಲಿ.
ದೀಕ್ಷಾ.
ಬಾ ಇಲ್ಲಿ ನಿಂತ್ಕ.
ಇಡಿಕೆ ಮಾಡ್ಕೊ, ಇಡಿಕೆ ಮಾಡ್ಕೊ, ಇಡಿಕೆ.
ದೀಕ್ಷಾ.
ನಿಂತ್ಕ ಇಲ್ಲಿ ನಿಂತ್ಕ ತಂಗಿನ.
ದೀಕ್ಷಾ, ಪ್ರಜ್ಜು, ಆಕಲಿ ಅಗಲ್ ಮಕ್ಕೊಂದ್ರೆ, ಅಗಲ್ ಮಕ್ಕೊಂದ್ರೆ. ಆ ಬಾ ಬಾ ಬಾ, ತಂಗಿ ನೊತ್ಕಂದಂತ ಅಣ್ಣ.
ಹೊತ್ಕ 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 ಹೊತ್ಕ.
ವಿದ್ಯಾ, ದೀಕ್ಷಾ ಕುಂದ್ರಲ್ಲಿ. ಆ ಕಡೆ ಸ್ವಲ್ಪ ನೀನು ಸೈಡ್ ಸರಿ, ದೂರ ಆ ಕಡೆ ಬರ್ತೀನಿ, ನೀನು ಕುಂದ್ರು.
ಹಿಂದತ್ತ ಬಾ, ಹಿಂದಕ್ಕತ್ತ ಬಾ ಬೇ.
ಪ್ರಜ್ಜು ಸರ್ಲಿ, ಈ ಕಡೆ ಬಾ, ಒಳಗೆ ಬಾ, ಒಳಗೆ ಬಾ ಪ್ರಜ್ಜು.
ಏನೇನ ಎಲ್ಲೆಲ್ಲ
ಆ ಬಾ ಬಾ ಬಾ, ಹೆಗಲ ಮ್ಯಾಗ ಹೊತ್ಕೊಂಡಂತ ಅಕ್ಕ. ಬಾ ಪ್ರಜ್ಜು ಇಲ್ಲಿ ಒಳಗ.
ಈಕಿನ ಅಲ್ಲಿ ಕುಂದ್ರದೆ.
ಹಾ, ಯಾರಿವ್ರು? ಏ ಅವರೇ ಓಡಾಡ್ತಪ್ಪದ ಹುಲಿ. ಏ ಹುಲಿ ಹೋಗಲೇ. ಪ್ರಜ್ಜು ಹುಲಿ, ಪ್ರಜ್ಜು ಹುಲಿ. ದೀಕ್ಷಾ ಮರ್ರಿ. ಇವು ಕೈ ಕಟ್ಟುಗಳು ಇದೀಗ ತಾನೇ ರೆಡಿ ಮಾಡಿ ಹಾಕಿದ್ದೇವೆ. ಇವರು ನಮ್ಮ ಅಂಗಡಿಯಲ್ಲಿ ಕುಂತಿದ್ದಾರೆ.
ಸರಿ ಇಲ್ಲ.
ಇದು ನಮ್ಮ ಅಂಗಡಿ, ಬಡವರ ಅಂಗಡಿ. ಬಾ ದೀಕ್ಷಾ, ಅಧ್ಯಕ್ಷ. ಏ ಬಾ, ಹೋಗ್ಬಾರ್ದ. ಅಜ್ಜ ಹೋಗ್ ಬಾ, ಒಳಗೆ ಬಾ.
ಹೋಬಾಲೆ ತಂಗಿ ತಕ. ಪ್ರಜ್ವಲ ತಂಗಿ ತಕ ನಡಿ, ಅಲ್ಲಿ ಹೋಗು. ಲೇ ಕೇಟ್ ಇಲ್ಲೇ ಸೋಷಂಬರ ಮುಂದೆ ಬಡವಾರ ಆಯ್ಸ ಏನೋ ಬೇಸ ಅಲ್ಲ ಅದು.
ಮಕ್ಕಳ ನೀನು ಮಕ್ಕಳ. ಅಯ್ಯ, ಅಕ್ಕಿ ಮೇಲೆ ಮಕ್ಕ ಬೇಡಪ್ಪ. ಅಯ್ಯ ಅಯ್ಯ ವಿದ್ಯಾವ.
ಒಳಗೆ ನಡಿಯಮ್ ನೀನು.
ನಾನು ಎಲ್ಲ
ನೋಡು ಮೂರು ಹೆಂಗೆ ಮಕ್ಕಂದಾವ. ಬ್ರಹ್ಮ ವಿಷ್ಣು ಮಹೇಶ ಅಲ್ಲ ಇದ್ರಾಗ. ಬ್ರಹ್ಮ ಮಹೇಶ, ಮಹೇಶ ವಿಷ್ಣು. ಈಗ ಯಾರನ್ನ ಬೇಕು ಆ ಮೂವರು ಗಂಡು ಮಕ್ಕಳಲ್ಲಲ್ಲ. ಕಾಳಮ್ಮ,
ಕಾಳಮ್ಮ, ಗೌರಮ್ಮ, ಬೇಳಪ್ಪ.
ಗೌರಮ್ಮ, ಬೆಳಪ್ಪ, ಲಕ್ಷ್ಮೀ ಸರಸ್ವತಿ ಗಣಪ.
ಲಕ್ಷ್ಮೀ ಸರಸ್ವತಿ,
ಗಣಪ. ನನ್ನ ಕೈ ನೋಡಿ ಹೆಂಗೈತಿ ಗ್ರೀಸ್. ದೀಕ್ಷಾ ಮಕ್ಕಂಡೇನ ಕಿರಿಕಿರಿ ಮಾಡಕೈತಿರ ನಿನಗೆ? ಆ ಬಾ ಬಾ, ಅಳಸ್ಬೇಡ್ರಲಿ. ದೀಕ್ಷಾ ಮರಿ ಎಲ್ಲೈತಿ ಇದು? ದೀಕ್ಷಾ ಮರಿ ಬಡಿಬಾರ್ದ. ಅವರಿಬ್ಬರಾಗ ಮೂರನೇದಕ್ಕೆ ಆಕಿನ ಬೆಳಗಿರೋದು.
ಇಡಿ ಗ್ಯಾಸ್ ಆಫ್ ಮಾಡಕಪ್ಪ. ಚಸ್ಮಾ ತರಲೆ ಅಪ್ಪಂದು ಅವೊಂದು ಹತ್ತು ತಗೊಂಡು ಬಿಟ್ಟು ತಗೊಂಡು ಯಾರು ನೋಡ್ತಾನಪ್ಪ.
ಏಯ್ ಮೂರದ್ದು ಎರಡು ಮೈಯಾಗೆಲ್ಲ ಒಂದು ಮೈಯಾಗೈತಿ.
ಯಾರು? ಯಾಕೆ ಬೇಡ?
ಹೊಡಿಬಾರ್ದ.
ಅಯ್ಯ ಇದ್ದೆ ತಮ್ಮನ ಬಡಿಸ್ಗೆ ಅಂತ.
ಏನು ಬಿಡಿ?
ಓ ವಿದ್ಯಾ, ಏನ್ ಮಾಡಿದ್ಲು?
ನಾನು ಚೀ ಬಂದದ ಹಿಡ್ಕೊಂಡು. ಹ್ಞೂ, ಯಾಕ?
ಯಾರು ವಿದ್ಯಾವ?
ಬರೀ ಕೈ ಮುಟ್ಟಿ ಕಡ್ಗಾಕಕ್ಕೆ ಹೋದ್ರೆ ಅಳ್ತಾಳೆ ಈಗ. ಇನ್ನು ನಾಳೆ ಹೆಂಗೆ ಚುಚ್ಕೊಂತಾಳ?
ಅಯ್ಯ ತುತಿಗೆ ನಾಪು ತುಡಿ ಬಡಿ ಮಾಡಲೇ.
<laughs>
ಕೈ ತೂತಿ ಬಾರು ಬಾರು. ಸುಮ್ಮನೆ ಸುಮ್ಮನೆ ಬಾ ಬಡಿ ಅಂಬ ಹಾಕಿ ಬಿಡಿ.
ಸ್ವಲ್ಪ ಸುಮ್ಮನೆ ರಾಶ, ಆಕೇನು ಅನ್ನೋದು ಕೇಳಕತ್ತೀವಿ ನಾವು.
ಕುಂದ್ರ.
ಆ ಮಾತ ಚಂದ ನಮ್ಗೆ ಕೇಳಕ. ಹೊಡಿತ್ ನೋಡಪ್ಪ ಪ್ರಜಪ್ಪ. ನಿಮ್ಮಪ್ಪ ಏನು ಮಾಡ್ತಾನೆ ಅಂದಲ್ಲ ನಿನ್ನೆ ವಿದ್ಯೆ? ಬೇ ವಿದ್ಯೆ, ಏ ವಿದ್ಯೆ, ನಿಮ್ಮಪ್ಪ ಏನು ಮಾಡ್ತಾನ ಡ್ಯೂಟಿ? ಎಂತ ಕೆಲಸ? ಏನು ಡ್ಯೂಟಿ? ಅದ ಏನು ಡ್ಯೂಟಿ? ಆ ಏನು ಕೊಡ್ತಾನ? ಏನು ಕೊಡ್ತಾನ? ಕಡ್ಲಿ ಬೇಳೆ ಕೊಡ್ತಾನ? ಕಡ್ಲಿ ಬೇಳೆ ಎಲ್ಲೈತೆ ಅಲ್ಲಿ? ಏನು ಕೊಡ್ತಾನಂತ? ಯಾರಿಗೆ ಕೊಡ್ತಾನೆ ಟಿಕೆಟ್? ಮಂದಿಗೆ ಯಾಕೆ ಕೊಡ್ತಾನ? ಎದಕ್ಕೆ ಬರ್ತಾರ ಅವರು? ಯಾವ ಸಲ ನಿಮ್ಮ ಅವ್ರ ಊರಿಗೆ ಹೋಗಕ್ಕೆ ನಿಮ್ಮ ಅಪ್ಪನ ತಕ ಯಾಕೆ ಬರ್ಬೇಕು? ಬೇರೆ ಊರಿಗೆ ಹೋಗ್ಬೇಕಾರೆ ಬದ್ಲರ್ ತಕ ಹೋಗ್ಬೇಕು, ನಿಮ್ಮ ಅಪ್ಪನ ತಕ ಯಾಕೆ ಹೋಗ್ಬೇಕು? ಹಾಂ, ನೀವು ಬಸ್ ಸ್ಟ್ಯಾಂಡಾಗ ಇರ್ತಾರ ನೀವು? ಹಾಂ ಹಾಂ, ಅಲ್ಲ, ಬಸ್ಸಿನ ಟಿಕೆಟ್ ಕೊಡ್ತಾನ, ರೈಲಿನ ಟಿಕೆಟ್ ಕೊಡ್ತಾನೆ?
ಬಂದ್ವಿ.
ಹಾಂ,
ಮತ್ತೆ ಬಸ್ನಾಗ ಬರಕ್ ಹೋಗ, ಬಸ್ನಾಗ ಹೋಗಕ್ಕಾಗಲ್ಲ ಅವ್ರಿಗೆ, ನಮ್ಮ ಟ್ರೈನಾಗ ಹೋಗ್ತಾರೆ.
ಹೌದಾ? ಟಿಕೆಟ್ ಯಾವ್ದಕ್ಕೆ ಕೊಡ್ತಾನೆ?
ಬಸ್ನಾಗ ಹೋಗಲ್ಲ, ಅವ್ರು ಟ್ರೈನಾಗ ಹೋಗ್ತಾರಂತ.
ಹಾಂ ಹಾಂ ಹಾಂ, ಬಸ್ನಾಗ ಹೋಗಲಾರ್ದ ಮಂದಿ ಎಲ್ಲ ಟ್ರೈನ್ಗೆ ಹೋಗ್ತಾನ.
ಹ್ಞೂ.
ಆ ಟ್ರೈನಿಗೆ ಟಿಕೆಟ್ ಕೊಡ್ತಾರಣ್ಣ?
ಟ್ರೈನಾಗ
ಹಾಂ
ಟಿಕೆಟ್ ಕೊಡ್ತಾರ.
ಹಾಂ,
ಇದು ಇದು ಕೊಡ್ತಾರೆ.
ಬಸ್ನಾಗನು ಟಿಕೆಟ್ ಕೊಡ್ತಾರಲ್ಲ.
ಹ್ಞೂ.
ಟ್ರೈನ್ ಯಾರು ಅವು?
ನಮ್ಮ ಅಪ್ಪನು.
ಹ್ಞೂ, ನಿಮ್ಮ ಅಪ್ಪನು ಒಂದು ಟ್ರೈನ್. ಹಾಂ, ಎಷ್ಟು ಕೊಟ್ಟು ತಗೊಂಡಾನ?
ಡ್ಯೂಟಿ ಮಾಡ್ತಾನ.
ಡ್ಯೂಟಿ ಮಾಡ್ತಾನ. ಟ್ರೈನ್ಯಾಗ ಒಳಗೆ ಮಾಡ್ತಾನ, ರೂಮ್ನ್ಯಾಗ ಮಾಡ್ತಾನ?
ಟೈಮ್ ರೂಮ್.
ರೂಮ್ನ್ಯಾಗ. ಮತ್ತು ರೂಮ್ನ್ಯಾಗ ಇದ್ರೆ ಟ್ರೈನ್ಯಾಗ ಹೆಂಗೆ ಕೊಡ್ತಾನೆ ಟಿಕೆಟ್?
ಟಿಕೆಟ್ ಒಳಗೆ ಕೊಡ್ತಾನ.
ಹಾಂ, ಎಲ್ಲಿ, ರೂಮ್ನ್ಯಾಗ ಟ್ರೈನ್ಯಾಗ?
ಟ್ರೈನಾಗಲ್ಲ, ಇದ್ರಾಗ ಡ್ಯೂಟಿಯಾಗನ.
ಹಾಂ, ಡ್ಯೂಟಿ ಎಲ್ಲಿ ಮಾಡ್ತಾನ ಆತ?
ಒಳಗ.
ರೂಮ್ನ್ಯಾಗ ಟ್ರೈನ್ಯಾಗ?
ಒಳಗ.
ಅದ ಒಳಗೆ ಅಡಿಗೆ ಮನ್ಯಾಗ?
ಇಲ್ಲ.
ಹಾಂ
ನೀರು ಕುಡಿತೀವಿ.
ಹಾಂ,
ಮತ್ತೆ ಟಿಕೆಟ್ ಕೊಟ್ಟು ಬಂದು.
ಅಲ್ಲ, ಅಡಿಗೆ ಮನ್ಯಾಗ ಕೊಡ್ತಾನ ಟಿಕೆಟ್? ಅಡಿಗೆ ಮನ್ಯಾಗ ಟಿಕೆಟ್ ಕೊಡ್ತಾನ?
ಇಲ್ಲ.
ಹಾಂ,
ನೀವು ಒಳಗ ಅಂದಿಲ್ಲ, ಎಲ್ಲಿ ಮತ್ತೆ ಹೇಳ, ನಮ್ಗೆ ತಿಳಿಯಲ್ಲ.
ಒಳಗಂದ್ರೆ ಎಲ್ಲವ? ಒಳಗಂದ್ರೆ ಎಲ್ಲಿ ಹೇಳು? ನಿಮ್ಮಪ್ಪ ಎಲ್ಲಿ ಕೊಡ್ತಾನ ಟಿಕೆಟ್? ನಿಮ್ಮಪ್ಪ
ನಮ್ಮ ಅಪ್ಪ ಡ್ಯೂಟಿಯಾಗನ ಕೊಡ್ತಾನ.
ಅದ ಅಡಿಗೆ ಮನೆ ಮಾಡ್ತಾನ, ಎಲ್ಲಿ ಮಾಡ್ತಾನ ಡ್ಯೂಟಿ?
ಡ್ಯೂಟಿ ಎಲ್ಲಿ ಮಾಡ?
ಎಲ್ಲಿ ಮಾಡ್ತಾನ? ಹೋಗ, ಡ್ಯೂಟಿ ಎಲ್ಲಿ ಮಾಡ್ತಾನ ಗೊತ್ತಿಲ್ಲ. ನಿಮ್ಮಪ್ಪ ಮಾಡಂಗಿಲ್ಲ ಡ್ಯೂಟಿ ಆತ. ನಿಮ್ಮಪ್ಪ ಡ್ಯೂಟಿ ಕೊಡಲ್ಲ ಟಿಕೆಟ್, ಮನ್ಯಾಗ ಕೂತ್ ಕೊಡ್ತಾನ. ಮನ್ಯಾಗ ಕೂತ್ ಕೊಡ್ತಾನ ಟಿಕೆಟ್. ನೀನು ಟ್ರೈನಿಂದ ನೋಡಿಲ್ಲ, ಟಿಕೆಟ್ ನೋಡಿಲ್ಲ ನೀನು. ನಿಮ್ಮಪ್ಪ ಎಲ್ಲಿ ಡ್ಯೂಟಿ ಮಾಡ್ತಾನ ನೀನು ನೋಡಿಲ್ಲ.
ಗೊತ್ತಾ ಇಲ್ಲ.
ನೀ ಎಲ್ಲಿ ಮಾಡಿದೆಲ್ಲ ಡ್ಯೂಟಿ? ಏ ಪ್ರಜ್ಜ ಅಂಪಣ, I love you, I love you Anu to to. ಎಲ್ಲಿ ಅಂಪಣ? ಕರಿ ಕರಿ ಅಂಪಣ ಕರಿ, ಬೀಳ್ತಿ ನೀನು. ನೀ ಕರಿ. ದೀಕ್ಷಾ, I love you. Suresha ಅಮ್ಮ ಎಲ್ಲಿದಾಳೆ ಅಂಪಣ? ಏ ಪ್ರಜ್ಜ, ಅಂಪಣ ಎಲ್ಲಿದಾಳ? ಅಂಪಣ ಎಲ್ಲಿದಾಳ? ಅಂಪಣ ಕರಿಲಿ. ಏ ಪ್ರಜ್ಜ, ಅಂಪಣ. ಏ ಕಣ್ಣಿಗೆ ಬಿಡಿಸಿಲೇ. ಪ್ರಜ್ಜ, ಅಂಪಣ ಕರಿಲಿ. ಅಂಪಣ ಕರಿತಿಲ್ಲ, ಹೋಗಲಿ. ಅಂಪಣ ಕರಿಲಿ.
ಕಸ ಬೈತಾನ.
ಏನ ಏನದು?
ಏ ಕೈಲಿ ಒಂದು.
ಆಡಕ್ ಕುಂತೀರೇನ ದೀಕ್ಷೆ ಮರಿ? ಆಡ್ತೀರ ಬಂಗಾರ?
ಅಯ್ಯೋ.
ಏನ್ ಮಾಡ್ಲಲೆ?
ಅವು ರೊಕ್ಕ ತಗೊಳಕ್ ಬಂದು ಮುಚ್ಚಿ ಹೋತಾಳ.
ಕೈಗೆ ಬಳಗ ಮುಚ್ಚಾವೆ ಇದಾಡಿಕ್ಕಿ ಜಿಗಡಿ ದಿಮ್ಮೆದಾಳಿಕ್ಕಿ
ಅಂದ್ರೆ.
ಜಿಗಡಿ ದಿಮ್ಮೆದಾಳಿಕ್ಕಿ ತಮ್ಮಗ್ ಮಾಡ್ತಾರಂತೆ. ಸುಮ್ಮನಿರ್ಬೇಕವ ವಿದ್ಯಾ, ನೀನು ತಂಗಿನ ಅಳಸ್ತಿ, ತಮ್ಮನ ಅಳಸ್ತಿ, ಅಳಸೋದ್ ಕಲ್ತ್ರಿ ನಿನ್ ಬುಡ್ ಈಕಿನ ಗಡ ಗಂಡ ಬಿಟ್ಟು ಕೊಡ್ರಿ ಬೇ. ಗುಂಡ, ಬಂಗಾರ ಗುಂಡ.
21.8.2024ರಂದು ಮಾಡಿರ್ತಕ್ಕಂಥ ವಿಡಿಯೋ.
ಸರಿ, ಎತ್ಕೊಂತ ಸರಿ ತಂಗಿ. ಬಾಲೆ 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 ಬಾಲೆ.
ವಿದ್ಯಾಶ್ರೀಗೆ ಮುರುವು ಹಾಕಿದ್ದೇವೆ ಮಾಡಿ.
ಚಿ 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 ಚಿ. ವಾರೆ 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 ಬಂಗಾರ, ವಾರ ವಾರ ವಾರ.
ಬಾಳ. ಹೋಗಲ್ಲ ಕರ್ಕಾಲ.
ಬರ್ರವ ಬರ್ರವ, ಹೋಗ ಬರ್ರವ, ಬರ್ರವ.
ತಾನ.
ಏನ್ ಮಾಡಿದವ ನೀನು?
ನಾನು ಏನು ಮಾಡಿ ತಾನ ಮುಚ್ಚಪ್ಪ, ನಾ ಮುಚ್ಚ ನೀನು ಮುಚ್ಚ.
ಏನಾರ ಕಿರಿಕಿರಿ ಮಾಡ್ತೀರಿ ಬೇ ಹುಡ್ರು.
ಹಿಂದ ಕೂತಲ್ಲ ಯಾವ.
ಆಟೋ ಬತ್ ಮಾಡ್ಕೊಂಡು.
ಹೇಳ ಹೇಳ, ಅದು ಕಂಡಕ್ ಹೋಗೋಣ.
ನಾವು
ವಾರಮ್ಮ ವಾರಮ್ಮ ವಾರ ಬಂಗಾರ.
ಮ್ಯಾಗಲ ಹತ್ತು.
ಏ, ನೀನ್ ಬಾರ್ಬೆ, ನೀನ್ ಬಾರ್ಬೆ, ಇತ್ತ ಕರ್ಕೊಂಬರ್ಬೆ. ಅವು ಕಿರಿಕಿರಿ ಕಿರಿ ಮಾಡಕತ್ತನ್, ಬಾರ್ಬೆ. ಅವು ಈಕಿನ ಮಾಡಕತ್ತ ಬಾರ್ಬೆ. ಓ, ಇಷ್ಟ ಆಗ್ಬಿಡ್ತೇನ ಇಷ್ಟು.
ಬಿದ್ದಿಗಿದ್ದೀನಿ ಸರಿ ತಿಲ್ಲಿ, ಕಡೆ ಬರ್ತಿಲ್ಲ.
ಎಳಿ ಬ್ಯಾ ಐತ, ಬರೀ ಅಡವಾಡ್ತಾ ಇರ್ತೀಯಲ್ಲ. ನಡುವ ಮೇಲೆ ತೆಂಗು ಹಾಕೊಂಡ್ರೆ.
ಬರ್ರಿ, ಕಡೆ ಬರ್ರಿ, ತಂಗಿ ತಕ ಬರ್ರಿ, ತಂಗಿ ತಕ ಬರ್ರಿ.
ಬಾರ ಬಾರ ದೀಕ್ಷೆ ಮರಿ.
ಬಾಳೆ ಬಾಳೆ
ನಡಿ.
ಈ ಕಿವಿತ ಕುರಿ.
ನಿಂದಿತ ಮಗ.
ನೋಡವ ಬೇ ಅದ ನೀಟಿ ಹುಡುಗಿ.
ನಿಂದಿತ ಮಗ.
ನೀಟಿ ಹುಡುಗಿ.
ನಿಮ್ಮಿಂದ ಕೂತಾನೆ.
ಬಿಡಿ ಬಾ.
ನಾನಲ್ಲ.
ಬರ್ಲಿ ಬಾ ಹಿಂಗ ಹೋಗ.
ನಾನಲ್ಲ.
ನಿಮ್ಮಿಂದ ಕೂತಾನೆ.
ನಾನಲ್ಲ.
ದೀತ ಮಗನೇ.
ಅಲ್ಲ ನಾನು.
ನಿನ್ ಮಿಂದಿತ್ತ.
ಅಲ್ಲ.
ದೀತ ಮಗನೇ.
ಅಲ್ಲ ನಾನು.
ಚೂರು ತಡ್ಕರ್, ನಾವು ನೀರು ಹೊಡಕ್ ಹೋಗ್ತೀವಿ.
ನಡಿ ಅಣ್ಣ.
ನೀನು ತುಡಿಗಿ.
ಅಣ್ಣ ಅಡಿಗೆ.
ನೀವು ತುಡಿಗಿ ನೀನು.
ನಿನ್ ಫೋಟೋ ಎಲ್ಲಿ ಹಾಕುತ್ತೀಯ?
ಆ.
ಈ ಫೋಟೋ ಹಿಡಿಯಕ್ ಕುಂತಿ.
ಫೋಟೋ ತೆಗೀರಿ ಅನ್ನೋರ.
ಈ ಫೋಟೋ ತೆಗಿಯಕ್, ಈ ಫೋಟೋ ತೆಗಿಯಕತ್ತಿ ಅನ್ನಗಲ್ಲ ಅಂತ.
ಫೋಟೋ ತೆಗೆದು ನೋಡ, ಆಯ್ತು ನೋಡ. ಡಿಸೌಡಿ.
ಅಣ್ಣ, ಫೋಟೋ ತೆಗಿಯಕ್ಕೆ.
ತೆಗೆದಿನಿ ಡಿಸೌಡಿ.
ಇಲ್ಲ ಇಟ್ಟೆ.
ಅಲ್ಲ, ಅದು ವಿಡಿಯೋ.
ಯಾಕೆ?
ಡಿಸೌಡಿ.
ತೋರಿಸಿ.
ತೋರ್ಸಕಲ್ಲ.
ಮತ್ತೆ.
I love you ಹೇಳು.
ಅದು ಹಚ್ಕೊಳ್ತಾ ಮಗ ಒಂದು ಮಗ. ಹೋಗಿ ಗಂಡನ ಹೋಗಿ ಬರ್ತೀನಿ ನಾನು. ಅಲ್ಲವ ನಿಮ್ಮಪ್ಪ ಕಡ್ಬಿಟ್ಟ ನೋಡು.
ನೋಡ್ತಾನೆ. ಬರೀ ನೋಡ್ತಾನೆ.
ಹ್ಞೂ ಅಂತ ನೋಡು.
ಆ ಇದೇ ಫೋಟೋ ನೋಡಿ ಕೈ ನೋಡಿ.
ಅಲ್ಲಿ ಕ್ಯಾಮ್ರದ ಕರಡೆ ನೋಡ.
ಬಿಡ್ತಿ ಆ ಕಡೆ ಮತ್ತೆ.
ಗೊತ್ತಿಲ್ಲ.
ಇದಕ್ಕೆ ಗೆಣಸ್.
ಅಯ್ಯ ಅಯ್ಯ, ಕೈಯಾಗ ಬರುತ್ತೆ. ಅವಳು ಒಂದ್ರ ಜಾಮ್, ಇಲ್ಲಿ ಬಂದ್ ಜಾಮ್ ಅದ.
ಸರಿ, ಹೊಂಟ್ರಾ ನಿಮ್ಮ ಮನೆಗೆ? ಹೋದ್ರವ?
ಹ್ಮ್.
ಹೋಯ್ ಬರ್ರಿ, ಬಾಯ್ ಬಾಯ್, ಟಾಟಾ.
ಹೇಳ್ತೀರಾ ನೀವು?
ಚಡ್ಡಿ
ರಜ್ಜು, ಮನೆಗೆ ಹೋಯ್ತಾರಲ್ಲಿ?
ಚಡ್ಡಿ ಸ್ಟಾರ್ಟ್ ಬಿಟ್ಟ ಮುಚ್ಚಿ ಒಯ್ಯಲ್ಲ. ಒಯ್ತಾರೆ, ಉಕ್ಕಿ ಒಯ್ತಲ್ಲ. ತಗ.
ನಡಿ, ಹೋಯ್ ಬರ್ರಿ, ಟಾಟಾ ಬಾಯ್ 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 ಬಾಯ್, ಟಾಟಾ ಬಾಯ್ ಬಾಯ್. ಎಲ್ಲ ದುಡಿಸಂದ್ರು ಹೊಂಟ್ರು ನೋಡಿ ಗಪ್ಪನ.
ನಾನು ಒಳ್ಳೆ ಬರ್ತೀನಿ.
ಹಾಂ.
ನಾನು ಒಳ್ಳೆ ಬರ್ತೀನಿ ನಾನು.
ಹಾಂ.
ಅವ್ರೊಂದ ಹೋಗಾರ ಬೀಗ್ರು. ಆರಾಮ.
ನೋಡ, ಬೀಗರು ದುಡಿಸ್ಕೊಂಡ್ರು ಒಂದು ಚಾ ಕುಡಿಸಿದ್ರ ನೋಡು.
ಚಾ ಅಂದ್ರ ಒಂದು ಕಾಪಿ ಅಂದ್ರ ಒಂದು ಖಾರ ಅಂದ್ರ.
ಹಾಂ, ಆ ಥರ ಹಳೆಯರ ಬಾಯ ಬೋಣಿಗೆ ಕೊಡ್ರಂದ.
ಹಾ, ಮಗಳ ಚಾ ಕುಡ್ಸಿಲ್ಲ.
ಬಂಗಾರ ತಗೊಂಡ್ ಹೊಂಟ್ರಲ್ ಬಿ.
ಎಲ್ಲಿಗೆ ಹಾಕ್ಯಂದ್ರೆ ನಾನು ಹಾಕಲ್ಲ ನೋಡಿ ಈಗ.
ಈ ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ಬೇಕ ಹೆಂಗ?
ನಡ್ಕೊಂಡ್ ಹೋಗಿನಿ ಮೂವರು
ಹ್ಞೂ, ನಡ್ರಿ.
ಏ ಸರಿ, ಯಾರು
ಬಾಯ್ ಬಾಯ್ ಪ್ರಜ್ಜಿ, ಬಾಯ್ ಲೇ.
ಆಚೆ ಕಂಡ ಮಾಡಲ್ಲ.
ಪ್ರಜ್ಜು ಬಾಯ್, ಪ್ರಜ್ಜು ಬಾಯ್ ಲೇ,
ಬಾಯ್ ಬಾಯ್.
ಬಾಯ್ ಪ್ರಜ್ಜು. ಎಲ್ಲೇ ಇಲ್ಲಿಗ? ನಾನು ಇಲ್ಲೇ ಇದ್ದೀನಿ. ಹೋಗಿ ಫೋನ್ ಹಚ್ತ್ರ ಏನ? ಫೋನ್ ಮಾಡು.
ಹ್ಞೂ.